ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ಇವತ್ತಿನ ವಿಡಿಯೋದಾಗ ಒಂಥರ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೇಕು. ನೀವು ಗಾಬರಿ ಆಗುವಂಥ ವಿಡಿಯೋ, ಶಾಕಿಂಗ್ ವಿಡಿಯೋ ಅಂತ ಹೇಳ್ಬೇಕು. ಆ ವಿಡಿಯೋ ಏನಪ್ಪಾ ಅಂದ್ರೆ ಎರಡ್ ಸಾವಿರ ಇಪ್ಪತ್ತಾರ I P L ಕ ನಮ್ಮ ಆರ್ ಸಿ ಬಿ ಅವ್ರು ಯಾರ್ಯಾರು ರಿಲೀಸ್ ಮಾಡ್ತಾರೋ ಆಕ್ಷನ್ ಕತ್ತಿ ವಿಡಿಯೋದ ಫುಲ್ ತಿಳ್ಕೊಂಡು ನೀವು ಅನ್ಬೋದು, ಏ ಮನ್ ಮನೆ ಆರ್ ಸಿ ಬಿ ಅವ್ರು ಕಪ್ ಗೆದ್ದಾರು, ಸೊ ಇಟ್ಲೋಟಿ ಅರ್ಜೆಂಟ್ ಇರ್ತೈತಿ. ಸೊ ಒಂದ್ಸಲ ನನಗೂ ಕ್ಯೂರಿಯಾಸಿಟಿ ವಿಡಿಯೋ ಮಾಡ್ಲಕ್ಕ. ಸೊ ಅದಕ್ಕೆ ಈ ವಿಡಿಯೋದಾಗ ಮುಂದಿನ ವರ್ಷ ಆರ್ ಸಿ ಬಿ ಆಕ್ಷನ್ಗೆ ಯಾರನ್ನ ಬಿಡ್ತಾರೋ ಮತ್ತು ಬಿಡು ಚಾನ್ಸ್ ಯಾರನ್ನ ಐತೆ ಅಂತ ತಿಳ್ಕೊಂಡು, ಸೊ ತಡ ಮಾಡ್ಲಾರ್ದೆ let's get in. So okay, ಎರಡ್ ಸಾವಿರ ಇಪ್ಪತ್ತೈದು ಆರ್ ಸಿ ಬಿಗೆ ಮರಿಲಾರ್ದ ವರ್ಷ ಅಂತ ಹೇಳ್ಬೇಕು. ಆರ್ ಸಿ ಬಿ ಅವ್ರು ಚೊಚ್ಚಲ ಚೊಚ್ಚಲ ಟ್ರೋಫಿ ಗೆದ್ವಿ ನಾವು ಆರ್ ಸಿ ಬಿ ಫ್ಯಾನ್ಸ್ ಆಗಿ. ಅದೊಂಥರ ಬೇರೆ ಲೆವೆಲ್ ಐತಿ ಸೆಲೆಬ್ರೇಷನ್. ಸೊ ಎಲ್ಲ ಆಯ್ತು ಕರೆ, ಸಿ ನೆನ್ಪು ಇಟ್ಕೋತಾ ಕೈ ನೆನ್ಪು ಮರಿತಾ ಅನ್ನೋರ್ತಿ ಏನೈತಿ. So back to the business ಅನ್ನೋರ್ತಿ. ಇವತ್ತ ಮುಂದಿನ ಮುಂದಿನ ವರ್ಷ I P L start ಆಗತ್ತೆ. ಯಾವಾಗ I P L two thousand twenty twenty six already date ಅಂತಾರ, ಡೇಟು ಬಂದವು ಮಾರ್ಚ್ ಹದಿನಾಲ್ಕನ ಇದ್ದಂಗೆ ಐತಿ. ಅದಕ್ಕೆ ಈ ಸಲ ನಮ್ಮ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಆಕ್ಷನ್ ನಡೀತೈತೆ ಅಂದ್ರೆ ಒಂದು ಮಿಡ್ ಡಿಸೆಂಬರ್ ಡಿಸೆಂಬರ್ದಂತೂ ಆಕ್ಷನ್ ನಡೀತೈತಿ. ಈ ಡಿಸೆಂಬರ್ ಆಕ್ಷನ್ ನಡೀಕಿದ ಮುಂಚೆ ಯಾರನ್ನ ಫಸ್ಟ್ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಡ್ತೀನಿ. ಆ ಇದು ಅದು ಮತ್ತು star big big stars players ಅದಾರ. ಮತ್ತು ಆ ಸ್ಟಾರ್ ಪ್ಲೇಯರ್ಸ್ ಯಾರು ಅಂತ ಹೇಳ್ಬಿಡ್ತೀನಿ. ಒಂದನೇ star player it's Liam Livingstone. So ನೀವು ಸ್ಟನ್ ಆಗ್ಬೋದು Liam Livingstone ಅವ್ರು ಹೆಂಗತ್ತೆ. ಸೊ ಈ ವರ್ಷ ನನ್ನ ಪ್ರಕಾರ ಅವ್ರು ಬೇಸ್ಡ್ ಆನ್ ಅವ್ರ ಪರ್ಫಾರ್ಮೆನ್ಸ್ ಹೇಳತ್ನೆ. ಸೊ ಇವ್ರು ನಮ್ಮ Liam Livingstone ಅವರು ಈ ಸೀಸನ್ ಆಡಿದ ನನ್ನ ಪ್ರಕಾರ ಒಂದು ಆರರಿಂದ ಏಳು ಮ್ಯಾಚ್ ಅನ್ಸುತ್ತೆ. ಆಡಿದ ಯಾವ ಮ್ಯಾಚ್ನಾಗೂ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಹೆಚ್ಚು. ಒಂದು ಮ್ಯಾಚ್ ಬಂತು, ಅದು ಒಂದು ಡೆಲ್ಲಿ ಅವ್ರ ಮೇಲೆ ಬಂತು, ಬೆಂಗಳೂರು ಮ್ಯಾಚ್, ಬೆಂಗಳೂರು ಜೋಡಿ ಡೆಲ್ಲಿ ಮ್ಯಾಚ್ನ ಬಂತು. ಸೊ ಅವತ್ತೊಂದು ಐವತ್ತು ರನ್ ಹೊಡೆದ್ರು. ನೆಕ್ಸ್ಟ್ ಬಂದಿದ್ದ ಮ್ಯಾಚ್ ಯಾವ್ದು ಮ್ಯಾಚ್ನಾಗೂ ಬರಲಿಲ್ಲ. ನೆಕ್ಸ್ಟ್ ಬಂದು ಫೈನಲ್ ಒಳಗೆ ಒಂದು ಹತ್ತೇನು ಇಪ್ಪತ್ತು ರನ್ ಕಾಂಟ್ರಿಬ್ಯೂಷನ್ ಕೊಟ್ಟರು. ಸೊ ಗುಡ್ ಅಂತ ಹೇಳ್ಬೇಕು. ಆದ್ರೆ ಇದೆಲ್ಲ ಬಿಟ್ಟರೆ ಇಡೀ ಸೀಸನ್ದಾಗ ಏನೂ ಆಡಿಲ್ಲ Liam Livingstone ಅವರು. ಸೊ ಅದಕ್ಕೆ ನಮ್ಮ ಆರ್ ಸಿ ಬಿ ಅವ್ರನ್ನ ಈಗೇನು ಕಮ್ಮಿ ಅಂದ್ರೆ ಒಂದು ಎಂಟನ ಒಂಬತ್ತು ಕೋಟಿ ಕೊಟ್ಟು ಖರ್ಚು ಮಾಡಿದ್ರು. ಸೊ ಆಕ್ಷನ್ ಇದಕ್ಕಿಂತ ಮಿನಿ ಆಕ್ಷನ್ ಇರೋದ್ರಂತರ ಪರ್ಸ್ ಕಮ್ಮಿ ಇರುತ್ತೆ. ಸೊ ಇನ್ನೊಂದು ಸ್ವಲ್ಪ ಕಮ್ಮಿ ರೇಟ್ನಾಗ ಸಿಗೋ ಚಾನ್ಸ್ ಇರುತ್ತೆ. ಸೊ ಅವ್ನ ಬೈಬೇಕು ಮಾಡ್ಬೋದು, ಬೇಕಾದ್ರೆ ಅವ್ರ ಬದಲಿ ಬೇರೆ ಪ್ಲೇಯರ್ನು ತಗೋಬೋದು. ಹಾಂ, ಇನ್ನು ಈ ಲಿಸ್ಟ್ ಬರೋ ಸೆಕೆಂಡ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು Rasikh Dar Salam. ಹೌದು, Rasikh Dar Salam. ಎದಕ್ಕಂದ್ರೆ ಓ ಈ ವರ್ಷ ಅವ್ರ ಮೇಲೆ ಭಾಳ ನಮ್ಮ ಆರ್ ಸಿ ಬಿ ಅವ್ರು ಭಾಳ ನಂಬಿಕೆ ಇಟ್ಟಿದ್ರು, ಭಾಳ ಅಂದ್ರೆ ಭಾಳ ನಂಬಿಕೆ ಇಟ್ಟಿದ್ರು. ಇವ್ರನ್ನ ಆಕ್ಷನ್ ಒಳಗೆ ಅನ್ಕ್ಯಾಪ್ಡ್ ಪ್ಲೇಯರ್ ಇದ್ರು, ಆರು ಕೋಟಿ ತನಕ ಹೋಗಿ ಬಿಡ್ಲಾರ್ದೆ ಬೈ ಮಾಡಿದ್ರು. ಆದ್ರೆ ಇವ್ರು ಆ ಪರ್ಫಾರ್ಮೆನ್ಸ್ ಸುದ್ದಿ ಗೊತ್ತಿಲ್ಲ ಈ ವರ್ಷ. ಎಲ್ಲ ತಗೊಂಡಿರ್ ಕರೆ ಒಂದೇ ಮ್ಯಾಚ್ ಆಡ್ಸಿದ್ರು, ಒಂದೇ ಮ್ಯಾಚ್ ತಿರುವಾಡ್ ರನ್ ಕೊಟ್ರು. ಕೊಟ್ಟಿದ್ದ ಆಪರ್ಚುನಿಟಿ ಯಾವ ಇವ್ರು ಗ್ರ್ಯಾಬ ಮಾಡ್ಕೊಳ್ಳಿಲ್ಲ. ಈ ಸಲ ಸಿಕ್ ಸಿಕ್ಕಂಗೆ ರನ್ ಕೊಡ್ಲಾತ್ರು. ಸೊ ಒಂದ್ ಎರಡು ಮೂರು ಮ್ಯಾಚ್ ಇವ್ರಿಂತರ ಸೋತಿ. ಅದಕ್ಕಾರ ನಾಲ್ಕು ಓವರಿಗೆ ನಲ್ವತ್ತು ರನ್ನ, ಮೂವತ್ತೇಳು run plus ten economy nine ಎಕಾನಮಿಲಿ bowling ಮಾಡ್ಯಾರ. ಸೊ ಇವರು ವಿಕೆಟ್ಸ್ ಭಾಳ ಕಮ್ಮಿ ಇದಾವೆ. ಸೊ ಮುಂದಿನ ವರ್ಷ ನಮ್ಮ ಆರ್ ಸಿ ಬಿ ಅವ್ರನ್ನ ರಿಲೀಸ್ ಮಾಡೋ ಚಾನ್ಸ್ ಭಾಳ ಐತಿ.
ಆ ಕಡೆಂತ್ರ ಎಸ್ ಆರ್ ಎಚ್ ಒಳಗೆ ಮೊಹಮ್ಮದ್ ಶಮಿ ಅವ್ರು ರಿಲೀಸ್ ಮಾಡೋ ಚಾನ್ಸ್ ಐತಿ. ಸೊ ನಮ್ಮ Rasikh Salam ಅವ್ರು ಬಿಟ್ಟರು ಬಿಡ್ಬೋದು ಅಥವಾ ಬೈಬ್ಯಾಕ್ ಮಾಡೋ ಸಾಧ್ಯತೆ ಭಾಳ ಕಮ್ಮಿ ಐತಿ, ರಿಟೈನ್ ಮಾಡೋ ಸಾಧ್ಯತೆ. ಸೊ ನೋಡು, ಇನ್ನು ಈ ಲಿಸ್ಟ್ ಒಳಗೆ ಬರೋ ಮೂರನೇ ಪ್ಲೇಯರ್ ಯಾರಂದ್ರೆ ಅದು ಮಯಾಂಕ್ ಅಗರ್ವಾಲ್. ನಿಮಗೆ ಗೊತ್ತು ಮಯಾಂಕ್ ಅಗರ್ವಾಲ್ ಗಾಬರಿಗಿರ್ಬೇಕು, ಮಯಾಂಕ್ ಅಗರ್ವಾಲ್ ಬಿಡ್ತಾ ಬಿಡ್ತಾರೆ ಯಾಕತ್ತೆ ಒಬ್ಬೊಬ್ರಿಗೆ ಗೊತ್ತು ಇರತ್ತೆ. ಆ್ಯಸ್ you know, ಈ ಆಪ್ಷನ್ದಾಗ ಹೆಂಗೈತೆ ಅಂದ್ರೆ ನೀವು ಒಬ್ಬ ಪ್ಲೇಯರ್ನ ಈಗ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದು ಮಯಾಂಕ್ ಅಗರ್ವಾಲ್, ಮಯಾಂಕ್ ಅಗರ್ವಾಲ್ ರಿಪ್ಲೇಸ್ಮೆಂಟ್ ಆಗಿ ಬಂದಾರಂದ್ರೆ ಈಗ ಅವ್ರನ್ನ ತೆಗಿಲಕ್ಕ ಮಯಾಂಕ್ ಅಗರ್ವಾಲ್ ದೇವದತ್ ಪಡಿಕ್ಕಲ್ ಅವ್ರು ರಿಪ್ಲೇಸ್ಮೆಂಟ್ ಆಗಿ ಬಂದಾರು. ಸೊ ನೀವು ಮಯಾಂಕ್ ಅಗರ್ವಾಲ್ನ ಮತ್ತು ದೇವದತ್ ಪಡಿಕ್ಕಲ್ ಇಬ್ಬರು ಒಂದೇ ಟೀಮಿನ ಇಟ್ಕೊಳಕ್ ಬರಲ್ಲ. ಮಯಾಂಕ್ ಅಗರ್ವಾಲ್ ಒಬ್ಬರಿಲ್ಲ ಒಬ್ಬರು ರಿಲೀಸ್ ಮಾಡಬೇಕು. ಸೊ ನಮ್ಮ ಆರ್ ಸಿ ಬಿ ಸೀದಾ ದೇವದತ್ ಪಡಿಕ್ಕಲ್ ಅಂತ ಕಣ್ಣು ಮುಚ್ಕೊಂಡು ಹೋಗತಿ. ಸೊ ಅದಕ್ಕೆ ನಮ್ಮ R C B Mayank Agarwal ಬಿಡೋ ಚಾನ್ಸ್ ಐತಿ. ಬೇಕಾದ್ರೆ ಮತ್ತೆ ಆಪ್ಷನ್ದಾಗ ಇವ್ರನ್ನ ಬೈಬೇಕು ಮಾಡ್ಕೋಬೋದು, ಆ ಚಾನ್ಸ್ ಆದ್ರೂ ಐತಿ. ತಗೋತಾರೆ ನಮ್ಮ ಆರ್ ಸಿ ಬಿ ಅವ್ರು ಬೈಬೇಕು ಮಾಡ್ತಾರೆ ಆಪ್ಷನ್ದಾಗ. ಇನ್ನು ಈ ಲಿಸ್ಟ್ನಾಗ ಬರೋ ನಾಲ್ಕನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು it's none other than Blessing Muzarabani. So ನೀವು ಕೇಳ್ಬೋದು ಇವ್ರ ಹೆಸ್ರ ಒಂದೊಂದು ಮಂದಿಗೆ ಇವ್ರ ಹೆಸ್ರ ಗೊತ್ತಿಲ್ಲ. ಸೊ ಜಿಂಬಾಬ್ವೆ ಪ್ಲೇಯರ್ ಹೋದ ವರ್ಷ ನಮ್ಮ ಆರ್ ಸಿ ಬಿ ಈ ವರ್ಷ ಆರ್ ಸಿ ಬಿ ಆಗಿದ್ರು. ನೀವು ಹೇಳ್ಬೋದು, ನಿಮ್ಗೆ ಗೊತ್ತೈತಿ ಅದಕ್ಕೆ ಅಂತೇಳಿ. ಈಗ ಕನ್ಕಷನ್ ಸ್ಟಬ್ ಸಬ್ಸ್ಟಿಟ್ಯೂಟ್ ಅನ್ನೋರ್ತಿ ಒಂದು ಈ ಮೊನ್ನೆ ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ಗಳ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಮಾಡ್ತಾ I P L. ಆ ರೂಲ್ಸ್ ಪ್ರಕಾರ ಈ ಯಾರು ಮೊನ್ನೆ ಜಾಕೋಬ್ ಬೆಥೆಲ್ ಅವ್ರ ಬದಿ ಟಿಮ್ ಸೈಫರ್ಟ್ ಮತ್ತು ಈ Blessing Muzarabani ಏನ್ದಾರ ನೋಡ, ಇವರೆಲ್ಲ ಈ ಆಪ್ಷನ್ ರಿಟೈನ್ ಮಾಡಕ್ ಬರಲ್ಲ ಇವ್ರ. ಸೊ ಇವ್ರಿಬ್ಬರು ಏನೈತಿ ಟಿಮ್ ಸೈಫರ್ಟ್ ಮತ್ತು ಬ್ಲೆಸ್ಸಿಂಗ್ ಮುಜರ್ಬಾನಿನ ಇಬ್ರು R C B team release ಮಾಡ್ಬೇಕಾಕತಿ. So these are five these are five players. ಈ ಐದು ಪ್ಲೇಯರ್ಸ್ ಏನೈತಿ ಈ ಸಲ ಮುಂದಿನ ಸಲ ಎರಡ್ ಸಾವಿರದ ಇಪ್ಪತ್ತಾರು I P L ನಮ್ಮ ಆರ್ ಸಿ ಬಿ ಕೈ ಬಿಡೋ ಚಾನ್ಸ್ ಸೆವೆಂಟಿ ಪರ್ಸೆಂಟೇಜ್ ಐತಿ. ಸೊ ಇನ್ ತರ್ಟಿ ಪರ್ಸೆಂಟೇಜ್ ಅವ್ರಿಗೆ ಬಿಟ್ಟಿದ್ದು. ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವಾಗ ಹೆಂಗೆ ಮಾಡತ್ತೆ ಏನು ಹೇಳಕ್ ಬರಲ್ಲ. ಸೊ ಸೊ ಹೋಪ್ ನೋಡು ಏನು ಮಾಡ್ತಾರೆ ನಮ್ಮ ಆರ್ ಸಿ ಬಿ ಅವ್ರು, ನಮಗೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಒಂದು ಎಲ್ರಿಗೂ ನಮಸ್ಕಾರ.